ಸಾರಿಗೆ ವಾಹನಗಳಿಗೆ panic button ಹಾಗೂ ಜಿಪಿಎಸ್ ಇಲ್ಲದೆ ಎಫ್ಸಿ ಮಾಡುವಂತೆ ಒತ್ತಾಯಿಸಿ ಶಿವಮೊಗ್ಗದ ಆರ್ಟಿಒ ಕಚೇರಿ ಮುಂಭಾಗದಲ್ಲಿ ಪ್ರವಾಸಿ ಕಾರಿನ ಚಾಲಕರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಖಾಸಗಿ ಅಂಗಡಿಗಳಲ್ಲಿ ಕೇವಲ 4,000ಕ್ಕೆ ಸಿಗುವ ಜಿಪಿಆರ್ಎಸ್ ಹಾಗೂ ಪ್ಯಾನಿಕ್ ಬಟನ್ಗಳನ್ನು ಹಾಕಿಸಲು ಅನುಮತಿ ನೀಡಬೇಕೆಂದು ಒತ್ತಾಯಿಸಲಾಯಿತು.
ಈಗ ಯಾರ್ಯಾರು ಮಾಡಿದ್ರಲ್ವಾ? ನಮ್ಮ ಕೇಂದ್ರ ಕಚೇರಿ ಅಂತ ಮಾಡಿ ಅಂತೇಳಿ ಬೇರೆ ಬೇರೆ ಆಫೀಸಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಸರ್, ಪ್ರತಿ ಒಂದು ಊರಲ್ಲೂ ಇದ್ರ ಬಗ್ಗೆ ಸ್ಟ್ರೈಕ್ ಆಗ್ತಾ ಇದೆ, ಮನವಿ ಕೊಟ್ಟಿದ್ದಾರೆ. ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರಿಗೂ ಕೊಟ್ಟಿದ್ದಾರೆ. ಅವರು ಸಮೇತ ಸರ್ಕಾರದ ಇದರಲ್ಲಿ ಮಾಡ್ತಾ ಇದೀವಿ ಅಂತಾರೆ. ಆದ್ರೆ ಮಲ್ತಾಯಿ ಧೋರಣೆ ಮಾಡ್ತಿದ್ದಾರೆ ಅವರು. ಏನು KSRTC ಅವರಿಗೆ 2 ತಿಂಗಳು ಅವಕಾಶ ಕೊಟ್ಟಿದ್ದಾರೆ. ನಾವೆಲ್ಲ ಪಬ್ಲಿಕ್ಸಿಗೆ ಏನ್ ಮಾಡ್ಬೇಕಾಗಾದ್ರೆ?
ನಮಗೂ 2 ತಿಂಗಳು ಅವಕಾಶ ಕೊಡ್ಲಿ.
KSRTC government under government.
ನೋಡ್ರಿ, ನಿಮ್ಮ ಮನವಿ ಕೊಡಿ, ನಾವು ಸಾಹೇಬರಿಗೆ ಗಮನ ತರ್ತೀವಿ. ನಾವು ಆನ್ಲೈನ್ ಹಾಕೊಂಡು ನಿಮ್ಮ ಕೆಲಸ ನಿರ್ವಹಿಸಿ.
ಅದೇ
ನೀವು ಮಧ್ಯವರ್ತಿಗಳು ನಾವು ಭೇಟಿಯಾಗೋ ಅವಶ್ಯಕತೆನೇ ಇಲ್ಲಲ್ವಾ ಇಲ್ಲಿ?
ನಿಮ್ಮ ಇಲಾಖೆ.
ಪ್ರವಾಸಿ ಕಾರಿನ ಚಾಲಕರ ಸಂಘ ಹಾಗೂ ಶಿವಮೊಗ್ಗ ಪ್ರವಾಸಿ ಮ್ಯಾಕ್ಸಿ ಕ್ಯಾಬ್ ಮಾಲೀಕರ ಮತ್ತು ಚಾಲಕರ ಸಂಘ ಏನು ತಾವು ಮನವಿ ಕೊಟ್ಟಿದ್ದೀರಾ, ತಮ್ಮ ಸಮಸ್ಯೆಗಳನ್ನು ಏನು ನಮ್ಗೆ ತಂದು ಮನವಿ ಕೊಟ್ಟಿದ್ದೀರಾ, ಆ ಮನವಿಯನ್ನು ನಾವು ಮಾನ್ಯ ಸಾರಿಗೆ ಆಯುಕ್ತರ ಕಚೇರಿಗೆ ಅದನ್ನು ಕಳಿಸ್ತೀವಿ. ಕಳಿಸಿ ಅಲ್ಲಿಂದ ಏನು ತೀರ್ಮಾನ ಕೈಗೊಳ್ತಾರೆ ಅದು ತಮ್ಮೆಲ್ಲ ಎರಡೂ ಸಂಘಗಳಿಗೆ ನಾವು ತಿಳಿಸ್ತೀವಿ.
ಇವತ್ತಿನ ದಿನ ಪ್ರವಾಸಿ ಕಾರ್ನ ಚಾಲಕರ ಸಂಘದ ವತಿಯಿಂದ ಹಾಗೂ ನಮ್ಮ ಮ್ಯಾಕ್ಸಿ ಕ್ಯಾಬ್ ಚಾಲಕರ ಸಂಘದ ವತಿ ಶಿವಮೊಗ್ಗ ಇವರಿಂದ ಮನವಿ ಕೊಡ್ತಾ ಇದ್ದೀವಿ. ಇದು ಏನಾಗಿದೆ ಅಂದರೆ, ಇವತ್ತು panic button GPRS ಇಲ್ಲದೆ ಯಾವ ವೆಹಿಕಲ್ಲು FC ಮಾಡ್ತಾಯಿಲ್ಲ. ಇದು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೂ ಬೆಂಗಳೂರು ಯೂನಿಯನಿಂದ ಎಲ್ಲ ಮನವಿ ಕೊಟ್ಟಿದ್ದಾರೆ. ಆದರೂ ಇದೇನಾಗ್ತಾಯಿದೆ ಅಂದರೆ, ಎಲ್ಲೂ panic button GPRS ಇಲ್ಲದೆ FC ಮಾಡ್ತಾ ಇರೋದ ಕಾರಣ ಪ್ರತಿಯೊಂದಕ್ಕೂ ಸಮಸ್ಯೆ ಆಗ್ತಿದೆ. ನಮಗೆ ವೆಹಿಕಲ್ಲೇ ತೆಗಿಯೋಕ್ಕಾಗ್ತಾಯಿಲ್ಲ. ಎಲ್ಲ ಒಂದು 50ರಿಂದ 100 ಗಾಡಿ ಶಿವಮೊಗ್ಗದಲ್ಲೇ ನಿಂತಿದೆ ಆಲ್ರೆಡಿ. ಹಾಗೂ ಏನಾಗಿದೆ ಅಂದರೆ, ಇದೊಂಥರ ಸಚಿವರು ಮಲ್ತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಏನಂದರೆ, ಈಗ KSRTC ಅವರು ಮನವಿ ಕೊಟ್ಟಿದ್ದಾರೆ ಅಂತೇಳಿ ಸರ್ಕಾರದ ಅಂಡರಲ್ಲಿರೋದ್ರಿಂದ ಅವ್ರಿಗೆ 2 ತಿಂಗಳು ಅವಕಾಶ ಕೊಟ್ಟಿದ್ದಾರೆ. ನಮಗೆ ಯಾವುದೇ ಥರದ ಅವಕಾಶ ಕೊಟ್ಟಿಲ್ಲ. ನಾವೆಲ್ಲ ಫುಟ್ಪಾತಲ್ಲೇ ಜೀವನ ಮಾಡೋಂಥವ್ರನ್ನ ಹಾಗೇ ರೋಡಲ್ಲಿ ಬಿಟ್ಟಿದ್ದಾರೆ. ಇವತ್ತಿನ ದಿನ ಏನಾಗಿದೆ ಅಂದರೆ, FC ಇಲ್ಲದೆ ಗಾಡಿ ನಿಲ್ಲುತ್ತೆ. ನಿಂತರೆ ಅವನ ಚಾಲಕನ ದೈನಂದಿನ ಸವಲತ್ತುಗಳನ್ನ ತಗೊಳ್ಳಿಕ್ಕಾಗಲಿ, ಮಕ್ಕಳು ಫೀಸ್ ಆಗಲಿ, ಅವ್ನ ಲೋನ್ ಆಗಲಿ, EMI ಆಗಲಿ, ಇನ್ಸೂರೆನ್ಸ್ ಆಗಲಿ ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಇವತ್ತೆಲ್ಲ ಗಾಡಿ ನಿಲ್ಲಿಸಿ ಇವತ್ತಿನ ದಿನ ಅದಕ್ಕೆ ಹೋರಾಟ ಮಾಡೋಕ್ಕೆ ಬಂದಿದ್ದೀವಿ. ಆಯುಕ್ತರಿಗೆ ಮನವಿ ಕೊಟ್ವಿ. ಆಯುಕ್ತರು ಸರ್ಕಾರದ ಗಮನಕ್ಕೆ ತಂದು ನಾವು ಮಾಡ್ತೀವಿ ಅಂದಿದ್ದಾರೆ. ಈ GPRS panic button ಅನ್ನೋದನ್ನೇ ತೆಗಿಬೇಕು ಅಂತ ನಮ್ಮ ವಾದ. ಹಾಗಾಗಿ GPRS ಯಾವುದೇ ಇದು ಹೊರಗಡೆ ಏನಾಗ್ತಾಯಿದೆ, ಹೊರಗಡೆ 4,000 ರೂಪಾಯಿ ಇದಕ್ಕೆ ಹಾಕ್ತಾ ಫಿಟ್ಟಿಂಗ್ ಮಾಡ್ತಾಯಿದ್ದಾರೆ. ಸರ್ಕಾರದ ಏಜೆನ್ಸಿಗಳು ಏನು ಮಾಡಿದೆ, 15,000ರಿಂದ 20,000 ಇದಕ್ಕೆ ಡಿಮ್ಯಾಂಡ್ ಮಾಡಿಕೊಂಡು ಇನ್ಕ್ಲೂಡಿಂಗ್ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿ ಏನು ಇದನ್ನು ಪ್ರಚೋದನೆ ಕೊಟ್ಟು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದು ವಿರುದ್ಧ ನಮ್ಮ ಹೋರಾಟ. ಇದು ಇಲ್ಲಿಗೆ ಕೈ ಬಿಡಬೇಕು ಅಂತ ನಾವು ಸರ್ಕಾರದಕ್ಕೆ ಇಲ್ಲಿಂದ ನಾವು ಮನವಿ ಮಾಡ್ತಾಯಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದನ್ನು ಏನೋ ಯಾವುದೇ ಕಾರಣಕ್ಕೂ ಇದನ್ನು ಕಡ್ಡಾಯ ಮಾಡಿದ್ರು ಅಂದರೆ ಇದರ ವಿರುದ್ಧ ನಮ್ಮ ಕಠಿಣ ಹೋರಾಟ ಇರುತ್ತೆ. ಎಲ್ಲ ಆಲ್ ಓವರ್ ಕರ್ನಾಟಕನೇ ಹೋರಾಟ ಇರುತ್ತೆ. ತಾವುಗಳು ಸಚಿವರು ಇದನ್ನು ಗಮನಗೊಂಡು ಆದಷ್ಟು ಬೇಗ ನಮಗೆ ಈ ಪರಿಹಾರನ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀವಿ.
ಇದನ್ನು ಏನಂದರೆ ಎಲ್ಲ ಬೋರ್ಡ್ ಗಾಡಿಗಳಿಗೆ ಆದಷ್ಟು ಫೋಕಸ್ ಕಮ್ಮಿ ಇರೋದ್ರಿಂದ LED bulb ಅಳವಡಿಸಿರ್ತೀವಿ. ಆದರೆ ಅದನ್ನೆಲ್ಲ ತೆಗಿಬೇಕು ಅಂತೇಳಿ ಮತ್ತೆ ಇದು ಮಾಡಿದ್ದಾರೆ. ಆ್ಯಕ್ಚುಲಿ ಈ ಕಡೆ ಎಲ್ಲ ನಾವು ಓಡಾಡೋದೆಲ್ಲ ಘಾಟ್ ಸೆಕ್ಷನ್ ಆಗಿರೋದ್ರಿಂದ LED bulb ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ಗಾಡಿ ಓಡಿಸ್ಲಿಕ್ಕಾಗಲ್ಲ. ಹಾಗಾಗಿ ಇಲ್ಲೆಲ್ಲ ಫಾಗ್ ತುಂಬಿಕೊಂಡಿರುತ್ತೆ ಘಾಟ್ ಸೆಕ್ಷನ್ಗಳಲ್ಲಿ, ಹಾಗಾಗಿ ಅಳವಡಿಸಿರ್ತೀವಿ. ಅದನ್ನು ತೆಗೀರಿ ಅಂತೇಳಿ ಆಗಾಗ್ಲ ಬಂದು ಕೇಸ್ ಹಾಕೋದು ಇವೆಲ್ಲ ಮಾಡ್ತಾಯಿದ್ದಾರೆ. ದಯವಿಟ್ಟು ಅದೊಂದು LED ಬಲ್ಪಿಗೆ ಅವಕಾಶ ಮಾಡಿಕೊಡೋಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಹಾಗೂ ನೋಡಿ, ವೈಟ್ ಬೋರ್ಡ್ ಗಾಡಿಗಳಲ್ಲಿ ಆಲ್ಮೋಸ್ಟ್ LED ಬಲ್ಪ್ಗಳೇ ಅಳವಡಿಸಿದ್ದಾರೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ನಮ್ಮಲ್ಲಿ ಇರುವಂಥ ವೆಹಿಕಲ್ಗಳಿಗೆ LED ಬಲ್ಪ್ಗಳು ಹಾಕಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಮ್ಗೆ ರೋಡೇ ಕಾಣ್ತಾ ಇಲ್ಲ. ಈ ಸಣ್ಣ ಗಾಡಿಯಲ್ಲಂತೂ ಮೊದಲೇ ಕಾಣೋದಿಲ್ಲ. ಹಾಗಾಗಿ LED ಬಲ್ಪಿನೊಂದು ಅದೊಂದು ನಮಗೆ ಹಾಕಲಿಕ್ಕೆ ಅನುಮತಿ ಕೊಡಬೇಕಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.